ವಿಶೇಷವಾಗಿ ಈ ದಿನ ಗಾಂಧಿ ಭವನ ಬೆಂಗಳೂರಲ್ಲಿ ಸಭೆ ಸೇರಿದ್ದೀರಾ. ಸಭೆ ಬಗ್ಗೆ ಮತ್ತೆ ಒಳ ಮೀಸಲಾತಿ ಬಗ್ಗೆ ವಿಶೇಷವಾಗಿ ಜಾತಿ ಸಮೀಕ್ಷೆ ನಡೀತಿದೆ. ಹೇಳಿ ಸರ್, ಏನ್ ಅನ್ಸ್ತಾ ಇದೆ ತಮಗೆ?
ಈಗ ಜಾತಿ ಸಮೀಕ್ಷೆಗೆ ನಾವು ಬಂದಿದ್ದಿಲ್ಲ. ಇಲ್ಲಿ ಕರ್ನಾಟಕ ಪರಿಶಿಷ್ಟ ಜಾತಿ ಅಲೆಮಾರಿ ವೇದಿಕೆ ಅನ್ನೋ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ಈ ಕಾರ್ಯಕ್ರಮ ಅಡಿಯಲ್ಲಿ ಒಂದು ಸಿಎಂ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮ ಮಾಡ್ಬೇಕು ಅಂತ ಹೊರಟಿದ್ರು. ಈ ಕಾರ್ಯಕ್ರಮ ಅದ್ದೂರಿಯಾಗಿ ಮಾಡ್ಬೇಕು ಅಂತ ಈ ಏನು ಸಂಘಟನೆಯವರು ಒತ್ತು ಕೊಟ್ಟಿದ್ರು. ಈ ಸಂಘಟನೆ ನಲವತ್ತೊಂಬತ್ತು ಜಾತಿ ಒಳಗೊಂಡಂತೆ ಕಾರ್ಯಕ್ರಮ ಮಾಡಬೇಕು, ಈ ಕೊರಚ ಕೊರಮವನ್ನು ಹೊರಗಿಟ್ಟು ಕಾರ್ಯಕ್ರಮ ಮಾಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇದ್ರು. ಇದರಲ್ಲಿ ಅತ್ಯಂತ ಜನ ಕೊರಚರು, ಶೋಷಿತದಲ್ಲಿ ಅತಿ ಶೋಷಿತ ಜನಾಂಗ ಕೊರಚರು. ಈ ಕೊರಚರನ್ನ ಅಲೆಮಾರಿಯಿಂದ ಬಿಟ್ಟು ಮಾಡ್ಬೇಕು ಅಂತ ಹೊರಟಿದಾಗ ಈ ಸಮಾಜ ಏನಾಗಬೇಕು ಕೊರಚರಲ್ಲಿ? ಈಗ ಅಲೆಮಾರಿ ಪಟ್ಟಿಯಲ್ಲಿ ಐವತ್ ನಲವತ್ತು ಐವತ್ತೊಂದು ಜಾತಿಯಲ್ಲಿ ಫಸ್ಟ್ಗೆ ಬರೋ ಎಸ್ ಸಿ ಪಟ್ಟಿಯಲ್ಲಿ ಈ ಕೊರಚರ ಮೇಲೆ ಇರೋದು. ಈಗ ಭಿಕ್ಷಾಟನೆ ಇದೆ. ಟ್ರೈಬಲ್ಸ್ ಟ್ರೈಬಲ್ಸ್ ಕಳ್ಳರು, ಕೊರಚರು ಕಳ್ಳರು. ಎಲ್ಲರೂ ಪೊಲೀಸರಿಗೆ ಈಗಲೂ ಕೊರ್ಚ ಅಂತ ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ರೆ ಕೊರ್ಚಿ ಎಲ್ಲ ಮಲಗಿದ್ರೆ ನಡಿ ಅಂತ ಸ್ಟೇಷನ್ ಕರ್ಕೊಂಡು ಇದ್ದಿದ್ ಪದ್ದಿದ್ದೆಲ್ಲ ಕೇಸ್ಗಳೆಲ್ಲ ಹಾಕೋದು, ಇನ್ನೊಂದು ಮಾಡೋದು, ಬೇರೆದೊಂದು ಮಾಡ್ತಾರೆ. ಇಂಥ ಸ್ಥಿತಿಯಲ್ಲೂ ಇವರು ಇನ್ನು ಜಾತೀಯತೆ ಈ ಕೊರಚರ್ನ ಹೊರಗಿಟ್ಟು ಕಾರ್ಯಕ್ರಮ ಮಾಡ್ತಿದ್ರು, ಯಾವ ನ್ಯಾಯ ಹೇಳಿ ನೀವೇ? ಹಾಗಾಗಿ ಈ ಕಾರ್ಯಕ್ರಮ ಮಾನ್ಯ ಸಚಿವರು ಆಂಜನೇಯ ಅವರ ಗಮನಕ್ಕೆ ತಂದು ಈ ರೀತಿ ಮಾಡಬೇಡಿ, ನಿಮ್ಮ ನೇತೃತ್ವದಲ್ಲಿ ದೊಡ್ಡ ಮಟ್ಟದ ಕಾರ್ಯಕ್ರಮ ಆಗಬೇಕು ಆಂಜನೇಯ ಸಾಹೇಬ್ರೆ ಅಂತ ನಾವು ಒಕ್ಕರಣೆಯಿಂದ ಅವ್ರನ್ನ ಕೇಳ್ಕೊಂಡಾಗ, ಇಲ್ಲ ತಪ್ಪು ಅವ್ರು ಮಾಡಿದ್ದು, ನಾವು ನಲವತ್ತೊಂಬತ್ತು ಜಾತಿ ಅಲ್ಲ ಐವತ್ತೊಂದು ಜಾತಿ ಅಂತ ಅವರು ಬಹಿರಂಗವಾಗಿ ಘಂಟಾಘೋಷವಾಗಿ ಈ ಹೇಳಿ ಮುಂದಿನ ದಿನಗಳಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಒಳ್ಳೆ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ಹೋದ್ರು.
ಸರ್, ನಾವು ಒಂದು ನಲವತ್ತು ನಲವತ್ತೈದು ವರ್ಷದಿಂದ ಏನಿದೆ ಎಲ್ಲ ಒಂದು ಹೋರಾಟ ಮಾಡ್ತಾ ಬಂದಿರೋ ಪ್ರತಿಫಲವಾಗಿ ಒಂದು ಕೇಂದ್ರ ಸರ್ಕಾರ ಆಗಲಿ, ಒಂದು ರಾಜ್ಯ ಸರ್ಕಾರ ಆಗಲಿ, ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜನತೆಗೆ ಬಹಳ ಆಸಕ್ತಿ ತಗೊಂಡು ಒಳ ಮೀಸಲಾತಿ ಜಾರಿಗೆ ತರಿಸ್ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ತಾವೇನು ಇಷ್ಟಪಡ್ತೀರಾ ಸರ್?
ಇಲ್ಲ, ಒಳ ಮೀಸಲಾತಿ ಒಳ್ಳೇದಿದೆ. ಒಳ ಮೀಸಲಾತಿಯಲ್ಲಿ ಯಾರಿಗೂ ಅನ್ಯಾಯ ಆಗಲ್ಲ. ಈಗ ಇಂಪಿ ಸೆಂಟ್ರಲ್ ಗೌರ್ಮೆಂಟ್ ಏನ್ ಸುಪ್ರೀಂ ಕೋರ್ಟ್ ಏನ್ ಆದೇಶ, ಇಂಪೀರಿಯಲ್ ಡಾಟಾ ಏನು ಶೋಷಿತರ ಒಳಗ ಇದೆ ಅಂತರ್ನ ಬಯೋಡೇಟಲ್ಲಿ ಮಾಡಿ ಕಲೆಕ್ಟ್ ಮಾಡಿ ಅವರಿಗೆ ನ್ಯಾಯ ಒದಗಿಸ್ಬೇಕು ಅಂತ ಆ- ಆ- ಮಾಡಿದ್ದಾರೆ. ಹಾಗಾಗಿ ಅದು ಒಳ್ಳೇದಿದೆ. ಅದು ಆಧಾರ ಮೇಲಾದ್ರೂ ನಮ್ಮ ಕೊರಚರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಸ್ಥಾನಮಾನಗಳು, ಒಳ್ಳೆ ಜಾಬ್ ಆಗ್ಲಿ ಇನ್ನೊಂದಾಗ್ಲಿ ಸಿಗುತ್ತೆ. ಇಲ್ಲಿವರೆಗೂ ಕೊರಚರಿಗೆ ಒಂದು ಎಂ ಎಲ್ ಎ ಇಲ್ಲ, ಎಂ ಎಲ್ ಎ ಇಲ್ಲ, ಜಿಲ್ಲಾ ಪಂಚಾಯತಿ ಜಿಲ್ಲಾ ಪಂಚಾಯತಿ ಮೆಂಬರ್ ಇಲ್ಲ, ತಾಲೂಕ್ ಪಂಚಾಯತಿ ಮೆಂಬರ್ ಇಲ್ಲ, ಎಂ ಎಲ್ ಸಿ ಇಲ್ಲ, ಎಂ ಎಲ್ ಎ ಇಲ್ಲ, ಬೇರೆ ಯಾರು ಇಲ್ಲ ಈ ಕಮ್ಯುನಿಟಿಯಲ್ಲಿ. ಕೊರಚ ಕಮ್ಯುನಿಟಿಯಲ್ಲಿ ಇದುವರೆಗೂ ಯಾರು ಇಲ್ಲ.
ಸರ್, ಏನದು ಆಸಕ್ತಿ ಇಲ್ವಾ? ಅಲ್ಲಿ ಒಗ್ಗಟ್ಟಿಲ್ವಾ?
ಆಸಕ್ತಿ ಇಲ್ಲ ನಮ್ಮಲ್ಲಿ ಇಲ್ಲ.
ಏನಂತ ಮಾರ್ಗದರ್ಶನ ಇಲ್ವಾ?
ನಾವು ನಾಲೆಡ್ಜ್ ಇಲ್ಲ ನಮ್ಮಲ್ಲಿ. ಇನ್ನೂ ಶೋಷಿತರೊಳಗಾಗಿದ್ದೀವಿ. ನಾಲೆಡ್ಜ್ ಇಲ್ಲ ನಮಗೆ, ಯಾರು ನಾಯಕರಿಲ್ಲ. ಈ ರೀತಿ ಮುಂದೆ ಮಾರ್ಗದರ್ಶನ ಯಾರು ಕೊಡೋದು?
ಮಾರ್ಗದರ್ಶನ ಬರೋದಿಲ್ವಾ ಸರ್?
ಈ ನಮ್ಮ ಈ ಮಾನ್ಯ ಸಚಿವರು, ಮಾ- ಮಾಜಿ ಸಚಿವರು ಬಂದ್ರೆ ಇಂಥವ್ರು ನಮ್ಗೆ ತಿಳುವಳಿಕೆ ಕೊಡ್ಬೇಕು, ಬನ್ನಿ ಅಂತ ಸಂಘಟನೆ ಮಾಡ್ಬೇಕು. ಇವ್ರ ನೇತೃತ್ವದಲ್ಲೇ ಈ ಸ ಈ ಕೊರಚ ಸಮಾಜ ದೂರ ಇಟ್ಟು ಕಾರ್ಯಕ್ರಮ ಮಾಡ್ಬೇಕಂದ್ರೆ ಏನಾಗುತ್ತೆ? ನಾವು ಮರೀಚಿಕೆ ಆಗೋಗ್ತೀವಿ.
ಕೊರಚ ಸಮುದಾಯದವರನ್ನು ಆಸಕ್ತಿ ಕಡಿಮೆ ಇದೆ. ಮತ್ತೆ ಬೇರೆ ನಿಮ್ಮ ಬಹಳಷ್ಟು ಸಮುದಾಯ ಇದೆ, ಅವರು ರಾಜಕೀಯ ಕ್ಷೇತ್ರ ಇನ್ನು ಹಿಂದೆನೇ ಇದ್ದಾರೆ.
ಹ್ಮ್
ಮುಂದೆ ಬರಲಿಲ್ಲ, ಮುಂದೆ ಬರಕ್ಕೆ ಆಸಕ್ತಿನೇ ಇಲ್ವಲ್ಲ.
ಇಲ್ಲ ಇಲ್ಲ, ಈ ತಪ್ಪ ಇಲ್ಲ, ತಪ್ಪಿದೆ, ತಪ್ಪಿದೆ. ಖರ್ಚಿನಲ್ಲಿ ಏನಾಗಿದೆ ಅಂದ್ರೆ ಎಜುಕೇಶನ್ ಕಡಿಮೆ ಇದೆ, ತಿಳುವಳಿಕೆ ಜ್ಞಾನ ಇಲ್ಲ. ಈ ತಿಳುವಳಿಕೆ ಅವೇರ್ನೆಸ್ ಕಾರ್ಯಕ್ರಮಗಳನ್ನ ಈ ಮುಂದಿನಗಳಲ್ಲಿ ವಿದ್ಯಾವಂತರು ಏನಾಗಿದ್ರೆ ಅವ್ರು ಮಾಡ್ಬೇಕಾಗಿದೆ. ಹಾಗಾಗಿ ಅಷ್ಟೇ ಬಿಟ್ರೆ ನಮ್ಮನ್ನ ಅಲೆಮಾರಿ ಪಟ್ಟಿಯಲ್ಲೇ ಉಳಿಸ್ಬೇಕು, ಬೇರೆ ಪಟ್ಟಿಯಲ್ಲಿ ಹೋಗೋದ್ ಬೇಡ. ಬೋವಿ ಧರ್ಮ, ಬೋವಿ ಲಂಬಾಣಿ ಏನಿದೆಯೋ ಅವರ ಜೊತೆ ಸೇರ್ಸೋದ್ ಬೇಡ ಅನ್ನೋದು ನಮ್ಮ ಒತ್ತಡ ಕೂಗು.
ನಮ್ಮ ತಂದೆ ತಾಯಿ ನಮ್ಮನ್ನು ಪೋಷಣೆ ಮಾಡಿದ್ರು ಗೊತ್ತಿಲ್ಲ, ಸಾಹೇಬರು ನಮ್ಮನ್ನು ಅಷ್ಟು ಪೋಷಣೆ ಮಾಡಿದ್ರು. ತುಂಬಾ ಸೀರಿಯಸ್. ಒಬ್ಬೊಬ್ಬರ ಹೆಸರು ಒಬ್ಬೊಬ್ಬರ ಹೆಸರು ಫೋನ್ ಮಾಡಿ ಸುಧಾಕರ್, ವೀರೇಶ್, ಆ, ಆ, ಲೋಕೇಶ್, ಆ, ಹನುಮಂತಣ್ಣ ಅಂತ ಕರೀತಾರೆ. ನಮ್ಮ ಮನೇಲೆ ನಮ್ಮ ನಮ್ಮ ಜಾತಿನೇ ನಮ್ಗೆ ಗೊತ್ತಿಲ್ಲ. ಅಂಥ ಹೃದಯವಂತ ಮನುಷ್ಯ. ಆ ಮನುಷ್ಯನಿಗೆ ಇವತ್ತು ಯಾರ್ಯಾರು ಸ್ವಲ್ಪ ಏನಾದ್ರು ಮಾಡಿಬಿಟ್ರೆ ನಮ್ಗೆ ಕೋಪ ಬರುತ್ತೆ. ಅದನ್ನು ತಡ್ಕೊಂಡಿದ್ದೀವಿ. ಅವ್ರಿಗೆ ಏನಾದರೂ ನಮ್ಮ ನಾವು ಅವ್ರಿಗೆ ಸಣ್ಣ ನೋವಾದರೂ ನಲವತ್ತೊಂಬತ್ತು ಜಾತಿ ರಕ್ತ ಬರುತ್ತೆ ಕಣ್ಣಲ್ಲಿ. ಇದನ್ನ ಹೇಳ್ತಾ ಅವರು ಮನಸ್ಸಿಗೆ ನೋವಾಗಿ ನೋವಾಗಬಾರ್ದು. ಇವತ್ತೇನು ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ಆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಅವ್ರಿಗೆ ಒಂದು ಶಕ್ತಿ ತುಂಬಿದ್ದಾರೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಬರ್ಬೇಕಂದ್ರೆ ಸಾಹೇಬರು ಇವತ್ತು ನಾವು ಇದೇ ತಟ್ಟಲ್ಲಿ ಹೇಳ್ತೀವಿ, ರಾಜ್ಯದಲ್ಲಿ ಏನಾದರೂ ಇವತ್ತು ಮಾದಿಗ ಸಮುದಾಯ, ಇವತ್ತು ಏನು ಅಸ್ಪೃಶ್ಯತೆ ಸಮುದಾಯಗಳಿದೆ, ಇವತ್ತು ಕಾಂಗ್ರೆಸ್ ಬರ್ಬೇಕಂದ್ರೆ ನಮ್ಮ ಸಾಹೇಬರ ಅಪಾರವಾದ ಕೊಡುಗೆ ಇದೆ. ಈ ಕೊಡುಗೆ ಇವತ್ತು ಸರ್ಕಾರ ಕೂಡ ಗಮನಿಸಬೇಕು. ಇವತ್ತು ಸಣ್ಣ ಸಣ್ಣ ಜಾತಿರಿ ನಾವು ದಕ್ಕಲಿಗ, ಸುಡುಗಾಡು ಸಿದ್ಧ, ಬುಡುಗು ಜಂಗಮ ಇವ್ರನ್ನ ಅವ್ರು ಗುರುತಿಸಿದ್ವಿ. ಇವತ್ತು ಸರ್ಕಾರ ಸಹ ಅವ್ರನ್ನ ಗುರುತಿಸಿ ಉನ್ನತವಾದ ಸ್ಥಾನ ಕೊಡಬೇಕು. ಅದು ಇದಿಷ್ಟೇ ನಮ್ಮ ಅದೇ ನಾವೇನು ಕಳ ಕಳ ಕಳ್ಕೊಂಡಿದ್ದೀವಿ ನಮ್ಮ ನಲವತ್ತೊಂಬತ್ತು ಮೊದಲನೇ ಆದೇಶ ಆದೇಶ ನಾವು ಗಟ್ಟಿಗೊಳಿಸ್ಬೇಕಂತ ಹೇಳ್ತಾ ಈ ಬೇರೆ ಮಾತಾಡ್ತಾ ಇಷ್ಟು ಅವಕಾಶ ಮಾಡಿಕೊಟ್ಟಂತ ಎಲ್ಲ ಅಲೆಮಾರಿ ನಲವತ್ತೊಂಬತ್ತು ಸಹೋದರರಿಗೆ ವಂದಿಸ್ತಾ ಎರಡು ಮಾತು.